ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ನಾ Nimma Kannadiga ಯೂಟ್ಯೂಬ್ ಚಾನಲ್ ಇಂತ್ರ ಇವತ್ತಿಲಿಂತ್ರ ನಾನು ವ್ಲಾಗ್ ಚಾಲೆಂಜ್ ಆಗಿ ತೊಗೊಂಡಿನಿ. ನನ್ನ ಫಸ್ಟ್ ವ್ಲಾಗ್ ಇದು.
ನನ್ನ ಜನ್ಮದಿನದ ಪ್ರಯುಕ್ತ ಇವತ್ತು ತುಳಜಾಬಾಯಿ ಮಂದಿರಕ್ಕೆ ಹೋಗೋಣ ಮತ್ತು ಜ್ಯೋತಿಬಾ ಮಂದಿರ ಅಲ್ಲಿ ಇರೋದ್ರಿಂದಾಗಿ ನಾನು ನಮ್ಮ ಗೆಳೆಯನನ್ನು ಕರೆದುಕೊಂಡು ಹೋಗುವೆ. ಇದ ನೋಡ್ರಿ ನಮ್ಮ ಅಂಬಾರಿ ಪ್ಯಾಷನ್ ಪ್ರೋ. ಇದನ್ನ ತಗೊಂಡ್ ಕ್ಯಾಟಿಗೆ ಹೋಗ್ಬೇಕು. ಅಂಬಾರಿ ಹತ್ತಿ ಹೋಗೋಣ ಬರ್ರಿ. ಗಾಡಿ ಚಾಲು ಮಾಡ್ಕೊಂಡು ಹೋಗೋಣ್ರಿ. ಇನ್ನೇನು ರೆಡಿ ಆಗಿರ್ತಾನ ನಮ್ಮ ದೋಸ್ತ, ನೋಡೋಣ್ರಿ. ಇನ್ನ ಏನು ದೂರ ಇಲ್ಲ, ಇಲ್ಲೇ ಬಂದೀವಿ ಸಮೀಪ. ನೋಡೋಣ ಏನು ರೆಡಿ ಆಗ್ಯಾನೋ ಇಲ್ಲೋ, ನಾವು ಹೋಗ್ಕೊಳ್ಳಿ ರೆಡಿ ಆಕಾನೋ ಅಂತಂದು. ಅಂತೂ ಇಂತೂ ನಮ್ಮ ದೋಸ್ತನ ರೂಮಿಗೆ ಬಂದ್ವಿ. ಏನು ಮಾಡಕತ್ತ
ಬರ್ರಿ, ಇಲ್ಲ ಒಬ್ಬ ನಮ್ಮ ಅಪ್ಪ ಸುಳ ಮಗ ದೋಸ್ತ ಅದಾನ, ಅವ್ನ್ ಕರ್ಕೊಂಡು ಹೋಗಂತ ಬರ ಹೊಂಟೇನಿ. ಅಂದ್ರೆ ಅವ್ನ್ ಗಾಡಿ ಹೊಡಿತಾನ, ನಾ ಹಿಂದೆ ನಿಮ್ಗೆ ವ್ಲಾಗ್ ಮಾಡಿ ತೋರಿಸ್ತೀನಿ. ಅದ್ರ ಸಲುವಾಗಿ ಬರ್ರಿ ಬರ್ರಿ. ಸುಳ ಮಗನ ಸಲುವಾಗಿ ನಾ ಜಳಕ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ರೆಡಿ ಆಗಿ ಬಂದ್ರ ಈ ಬೋಳೆ ಮಗ ಟಾಯ್ಲೆಟ್ ರೂಮ್ನಾಗ ಕುಂತಾನ.
ಮಾತಾಡ್ಸಕಂತ ಬಂದೆ, ಇವನು ಕರ್ಕೊಂಡು ಹೋಗಂತಂದು. ಆದ್ರೆ ಇವ್ನ ಡ್ರೆಸ್ ನೋಡಿದ ಕುಳಿಯಾಕ ಮನಸ್ಸು ಬ್ಯಾಡ ಅನ್ಸಕತ್ತಿ. ಅವನು ಕಸ್ಕೊಂಡ್ ಕೆಟ್ಟ ಹಾಕೊಂಡು ನೋಡ್ರಿ, ಹಾಕೊಂಡ್ ದೇವಸ್ಥಾನಕ್ಕೆ.
ಅಂತೂ ಇಂತೂ ಸುಳ ಮಗನ ಕರ್ಕೊಂಡ್ ಹೊಂಟಿನ್ರಿ. ಜಳಕ ಮಾಡಿ ಒಂದು ಅರಿಬಿ ಹಾಕ ಚಂದ ಅನಸ್ತಿ. ಅರಿಬಿ ಹಟ್ಟೆ ಒಂದು ಅರಿಬಿ ಹಟ್ಟಕೊಂಡ್ ತೊಗೊಂಡ್ ಹೊಂಟೇನಿ. ನೋಡ್ರಿ ಬೋಳೆ ಮಗ ಇವ್ನು. ಮುಂಜಾನೆ ರೆಡಿ ಆಗಂತ ಇದ್ರ ಸುಳ ಮಗ ಇಷ್ಟೊತ್ತನ ಮಾಡ್ಯಾರ ನೋಡ್ರಿ.
ಇಬ್ರು ಸೇರಿ ಕ್ಯಾಟ ಹೊಂಟಿವ್ರಿ ದೇವಸ್ಥಾನಕ್ಕ. ಇವನು ಬೆಳಗ್ಗೆ ಬಾ ಅಂತಂದ್ರ ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆ ಬಂದ ರೆಡಿಯಾಗಿ. ಏನ್ ಮಾಡಕ್ಕಾಗಲ್ಲ ಅಂತಂದು ಇಬ್ರು ರೆಡಿಯಾಗಿ ಹೊಂಟಿವಿ.
ಪೊಲೀಸ್ ಮಾಡ್ತಾನೆ ಇಲ್ಲಿ, ಒಂದ್ ಸ್ವಲ್ಪ ನೋಡ್ಕೊಂಡು ನೋಡಿ.
ಇದೇ ನಂದು ಫಸ್ಟ್ ವ್ಲಾಗ್ ರೀ. ಅದು ಹೆಂಗಾಗೈತೆ ಅಂತ ಗೊತ್ತಿಲ್ಲ, ಆದ್ರೂ ರೆಡಿ ಮಾಡೇವಿ.
ಈಗ ತಗೋ ಗಾಡಿ. ನಿಮ್ಮ ಅವನ್
ಏ ಹೇ ಹೇ ನೋಡ್ರಿ, ಚಲೋ ಅನಿಸ್ತಿ ಸಪೋರ್ಟ್ ಮಾಡ್ರಿ, ಇಲ್ಲ ಅಂತಂದ್ರೆ ಕಮೆಂಟ್ ಮಾಡ್ರಿ ಯಾವ ಥರ ಮಾಡಿದ್ರೆ ಬೆಟ್ರ್ ಅಂತ. ನೀವು ಯಾವ ಥರ ಹೇಳ್ತೀರೋ ಆ ಥರ ನಾನು ರೆಡಿ ಮಾಡ್ಕೊತೀನಿ.
ದೇವ್ರ ಮೇಲೆ.
ಡೇ ಬೈ ಡೇ ನಾ ಇಂಪ್ರೂವ್ಮೆಂಟ್ ಆಗ್ತೀನಿ. ನನಗಿದು ಚಾಲೆಂಜ್. ಮೂವತ್ತು ದಿನ, ಮೂವತ್ತು ದಿನದೊಳಗೆ ನನಗೆ ಏನಿಲ್ಲ ಅಂದರೂ ಒಂದು ನೂರು ಸಬ್ಸ್ಕ್ರೈಬರ್ ಆಗ್ಬೇಕು. ಅದರ ಸಲುವಾಗಿ ಅಂತ ಮಾಡಾಕತ್ತೀನಿ, ಎಕ್ಸ್ಪ್ಲೋರ್ ಮಾಡ್ತೀನಿ. ಅದಲ್ದೆ ನಾನು ಟ್ರಾವೆಲಿಂಗ್ ಮಾಡ್ತೀನಿ, ಅಲ್ಲಲ್ಲೇ ಟ್ರಿಪ್ ಅಡ್ಡಾಡ್ತೀನಿ, ಅದ್ರ ವಿಡಿಯೋನು ಹಾಕ್ತೀನಿ ನಿಮಗೆ. ನಂದಿಲ್ಲ ಅಂದ್ರೆ ನಮ್ಮ ಕಂಪ್ನಿದು ನಾನು ಡೈಲಿ ದಿನಚರಿನ ಹಾಕ್ತೀನಿ, ಡೈಲಿ ರುಟೀನ್. ಹಾಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಗುಡಿ ಹತ್ರ ಬಂದ್ವಿ, ದೇವಸ್ಥಾನದ ಹತ್ರ. ಇನ್ನೇನು ಭಾಳ ದೂರ ಇಲ್ಲ, ಆದರೂ ಹೀಗೆ ಸಪೋರ್ಟ್ ಮಾಡ್ಕೊತ ಇರ್ರಿ. ಫಸ್ಟ್ ವ್ಲಾಗ್ ನೋಡೋಣ ಇದು ಯಾವ ಥರ ರೀಚ್ ಆಗುತ್ತಂತ. ಇದೇನಾದರೂ ರೀಚ್ ಆದರೆ ನೆಕ್ಸ್ಟ್ ವಿಡಿಯೋನ ಬೇಗನೆ ಅಪ್ಲೋಡ್ ಮಾಡ್ತೀನಿ, ಪ್ರತಿದಿನನೂ ಅಪ್ಲೋಡ್ ಮಾಡ್ತೀನಿ ಇನ್ಮ್ಯಾಗೆ. ಯಾವಾಗಾದರೂ ಒಂದಿನ ಬಿಟ್ಟರೆ ಅದನ್ನು ತಪ್ಪು ತಿಳ್ಕೊಬೇಡಿ, ಕಂಪ್ನಿಯಲ್ಲಿ ಇರ್ತೀನಿ, ಕೆಲಸ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಅಪ್ಲೋಡ್ ಟೈಮ್ ಸಿಕ್ಕರೆ ಅಪ್ಲೋಡ್ ಮಾಡ್ತೀನಿ. ಇದೇ ಬಂತು ನೋಡಿ ತಾಯಿ ಜ್ಯೋತಿಬಾ ಮಂದಿರ ದೇವಸ್ಥಾನ. ಬರ್ರಿ ಹೋಗೋಣ ಬರ್ರಿ. ಜ್ಯೋತಿಬಾ ಮಂದಿರ ದೇವಸ್ಥಾನ ಹೀಗಿದೆ ನೋಡ್ರಿ. ಈ ತಾಯಿ ಬಹಳ ಪವರ್ಫುಲ್. ನಾವ್ ಏನ್ ಬೇಡ್ಕೊಂತೀವೋ ಅದನ್ನ ನೆರವೇರಿಸ್ತಾಳ. ದೇವ್ರ ಇದಾನೋ ಇಲ್ಲೋ ಗೊತ್ತಿಲ್ಲ ನನಗ್ ಮಾತ್ರ, ನಾ ಒಮ್ಮೆ ನೋಡಿಲ್ಲ, ಅದು ಗೊತ್ತೂ ಇಲ್ಲ, ನಾ ನಂಬೋದು ಇಲ್ಲ. ಆದ್ರ ಇಲ್ಲಿದೊಂದು ಮಹಿಮೆ ಏನಂದ್ರ, ಇಲ್ಲಿಗೆ ಬಂದ್ರ ನೀವು ಯಾವುದೇ ಕಷ್ಟಗಳಿರ್ಲಿ ಸಲೀಸಾಗಿ ಮಾಯ ಆಗುತ್ತೆ, ಅಂದ್ರ ಖುಷಿಯಾಗಿ ನೆಮ್ಮದಿ ಸಿಗುತ್ತೆ. ಅದು ಯಾವ್ದಾರ ಒಂದು ಪ್ಲೇಸ್ ಅಂದ್ರೆ ದೇವಸ್ಥಾನ. ಯಾವುದೇ ದೇವಸ್ಥಾನಕ್ಕೆ ಹೋಗ್ರಿ, ನಿಮ್ಮ ನೆಚ್ಚಿನ ದೇವಸ್ಥಾನಕ್ಕೆ, ಅಲ್ಲಿ ನೆಮ್ಮದಿ ಸಿಗುದಂತರೂ ಪಕ್ಕ. ಅದೇನೋ ಗೊತ್ತ
ದೇವ್ರ ಅದಾನ ಇಲ್ಲ ಗೊತ್ತಿಲ್ಲ, ಆದ್ರೆ ದೇವ್ರ ಗುಡಿಗೆ ಬಂದ್ರೆ ನೆಮ್ಮದಿ ಅಂತೂ ಸಿಗತ್ತೆ. ಎಲ್ಲರೂ ತಪ್ಪದೆ ದೇವಸ್ಥಾನಕ್ಕೆ ಹೋಗ್ರಿ, ಅಟ್ಲೀಸ್ಟ್ ವಾರಕ್ಕೊಮ್ಮೆ ಹೋಗ್ರಿ, ಚಲೋ ಆಗುತ್ತೆ.
ದೇವಿ ದರ್ಶನ ಆತು, ಹಾಗೆ ಹೋಗುಣ್ರಿನ. ನೋಡಿ ಹೊರಗಲ್ದೆಲ್ಲ ಇದು ಯಾವ ತರ ನೇಚರ್ ಇದೆ ಅಂತಂದ್ರ, ಪೀಸ್ ಆಫ್ ಲೈಫ್ ಅಂತಂದ್ರ ಇದ ಒಂದ ನೋಡ್ರಿ. ಯಾವುದೇ ಚಿಂತೆ ಇರ್ಲಾರ್ದ ಎಲ್ಲ ಮಾಯ ಮಾಡ್ಸೋದಂದ್ರ ದೇವಸ್ಥಾನ. ಅದ್ರ ನೇಚರ್ ಯಾವ ತರ ಇದೆ ನೋಡ್ರಿ. ಬಂದ ಕೂಡಲೇನ ಒಂಥರ ಮನಸ್ಸು ಎಷ್ಟೋ ಕಷ್ಟಗಳಿದ್ರು ದೂರ ಆಗುತ್ತೆ, ಅಲ್ಲೇ ಅರ್ಧ ದೂರ ಆಗುತ್ತೆ. ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಹೊಂಟಿವ್ರಿ. ನಾಷ್ಟಾದ ಅಂಗಡಿಯಲ್ಲಿ ಚಲೋ ಸಿಗ್ತಾವನ ಅಂತಂದು ಎಲ್ಲ ದರ್ಶನ ಆತ, ನೆಮ್ಮದಿ ಅಂತ ಆರಾಮ ನಾಷ್ಟಾ ಮಾಡಕಂತ ಹೊಂಟಿವಿ. ಯಾವ್ರ ಚಲೋ ಹೋಟೆಲ್ ಸಿಕ್ಕ್ರ, ಇಲ್ಲ ಅಂದ್ರ ಇಲ್ಲಿ ಎಲ್ರ ನಾಷ್ಟಾ ಮಾಡ್ಬೇಕು ಸೈಡ್ ಅಂಗಡಿ ಒಳಗ. ನೋಡೋಣ್ರಿ. ಆದ್ರೂ ಫಸ್ಟ್ ಡೇ ಎಕ್ಸ್ಪೀರಿಯನ್ಸ್ ಒಂದ್ ಲೆಕ್ಕಕ್ಕ ಚಲೋ ಇತ್ರಿ. ನೋಡೋಣ, ನಾಳೆನೂ ಮಾಡ್ತೀನಿ ಇದೇ ಥರ ವಿಡಿಯೋ. ಅದ್ರ ಒಂದನೇ ವಿಡಿಯೋ ನೋಡೋಣ ಯಾವ ಥರ ರೀಚ್ ಆಗುತ್ತ ಅಂತ. ಏನಾರ ತಪ್ಪಾದ್ರೆ ಕಮೆಂಟ್ ಮಾಡಿರಿ, ನಾ ಚೇಂಜ್ ಮಾಡ್ಕೊತೀನಿ.
ಒಂದನೇ ದಿವಸ ವ್ಲಾಗ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ನನಗೆ ಗೊತ್ತಿಲ್ಲ, ಎಡಿಟು ಮಾಡಕ್ಕೆ ಬಂದಿಲ್ಲ ನನಗೆ. ಆದ್ರೆ ಯಾವ ಥರ ಮಾಡೀನಿ ನೀವೇ ಹೇಳ್ರಿ. ಫಸ್ಟ್ ಡೇ ಎಕ್ಸ್ಪೀರಿಯನ್ಸ್ ಅಂತೂ ಇಂತೂ ಬಂದ್ವಿ ಟವರ್ ಲೈನ್ ಅಂತಂದು ನಾಷ್ಟಾ ಪಾಯಿಂಟಿಗೆ. ಇಲ್ಲಿ ತಿನ್ಬೇಕು ಅಂತ ನೋಡತ್ತೀವಿ, ಆದ್ರೆ ಇಲ್ಲಿ ಸರಿ ಕೊಡೋಂಗಿಲ್ಲ ಅಂತ ಮುಂದಕ್ಕೆ ಹೋದ್ವಿ. ಮುಂದಿಲ್ಲೇ ದೋಸೆ ಕೊಡ್ತಾರ, ಅಲ್ಲೇ ಬಂದ್ವಿ ದೋಸೆ ತಿನ್ನಕ್ಕೆ ಬರ್ರಿ. ನಾಷ್ಟಾ ಮಾಡಿದ್ವಿ. ಇಲ್ಲೊಂದು ಚಹಾ ಚಲೋ ಕೊಡ್ತಾರ, ಬೆಲ್ಲದ ಚಹಾ. ಬೆಲ್ಲದ ಚಹಾ ಕುಡ್ಕೊಂಡು ಮಸ್ತ್ ಆರಾಮ ಚಹಾ ಕುಡ್ದು ಕ್ಯಾಟ ಇಲ್ಲಿ ನಮ್ಮ ದೋಸ್ತ ಸಪ್ಲೈ ಮಾಡಿದ್ನ ರೀ. Thank you ದೋಸ್ತ. ಚಹಾ ಕುಡಿದು ಮಸ್ತ್ ಇವತ್ತು ಹೋಗಿ ಹೆಂಗಿದ್ರು ಸುಟಿ ಐತಿ, ಒನ್ ಡೇ ಫುಲ್ ಎಂಜಾಯ್ ಮಾಡೋದು. ನಾಳೆ ಮತ್ತೆ ವಿಡಿಯೋ ಸಿಗೋಣ್ರಿ. ನಾವು ಕುಡಿಯಲ್ಲಿ ಅದ್ರ ಅಪೋಸಿಟ್ ಒಂದು ಹೊಸ ಅಂಗಡಿ ಚಾಲೂ ಆಗೈತೆ ರೀ. ಅಲ್ಲಿ ಡಿ ಜೆ ಹಚ್ಕ್ಯಾಟ್ ಮಸ್ತ್ ಮೈಕ್ನಾಗ ಒದರಾತ್ತಾರ, ಚಾ ಬರ್ರಿ ಚಾ ಒಂದು ರೂಪಾಯಿ ಒಂದು ಚಾ ಅಂತ ಇವತ್ತೊಂದು ದಿವ್ಸ ಅಂತಂದು.
ಇವತ್ತದ ಡೇ ಒನ್ ಕಂಪ್ಲೀಟ್ ಆಯ್ತು ರೀ. ನಾಳೆಂತರ ಮತ್ತೆ ಮುಂದೆ ಮಾಡೋಣ. ಹೆಂಗಿದ್ರು ದೇವ್ರ ದರ್ಶನ ಸಿಕ್ತಿ. ಇದೇ ಥರ ಪ್ರೋತ್ಸಾಹಿಸ್ರಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಬಾಯ್.
ನೆಕ್ಸ್ಟ್ ಚಾಲೆಂಜ್ ಮುಂದಿನ ವಿಡಿಯೋದಾಗ ಬರ್ತೀನಿ. ಅಲ್ಲಿ ಮಾಡಿ ಸಬ್ಸ್ಕ್ರೈಬ್ ಮಾಡಿರಿ, ತಪ್ಪದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.